ನಮಸ್ಕಾರ, ಕರ್ನಾಟಕ ವಿದ್ಯಮಾನ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ಪೊಲೀಸ್ ಠಾಣಾ ನವೀಕರಣ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಮುಖ್ಯ ಅತಿಥಿಗಳಾಗಿ ಎಸ್ಪಿ ಶ್ರೀಮತಿ ಉಮಾ ಪ್ರಶಾಂತ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ವಿಜಯಕುಮಾರ್, ಮಂಜುನಾಥ್, ಡಿವೈಎಸ್ಪಿ ಬಸವರಾಜ್. ಈ ಸಂದರ್ಭದಲ್ಲಿ CPI Srinivasarao, tahsildar Kalimulla, PSI Sagar, PSI Manjunath Swami, PSI Shrimati Asha, ASI Chandrashekhar, ASI Venkatesh, ನಿವೃತ್ತ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳಾದ ಬಿ ಮಹೇಶ್, ಕೆಪಿಸಿಸಿ ಸದಸ್ಯರಾದ ಕಲ್ಲೇಶ್ವರ್ ಪಾಟೀಲ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಇಕ್ಬಾಲ್ ಅಹಮದ್, ಶಂಶೀರ್ ಅಹಮದ್, ಸಿ ಲಕ್ಷ್ಮಣ್, ಶಂಭುಲಿಂಗಪ್ಪ, ಅನುಪಮ್ ರೆಡ್ಡಿ, ಪೊಲೀಸ್ ಇಲಾಖೆ ಸಿಬ್ಬಂದಿ ವರ್ಗ, ಸಾರ್ವಜನಿಕರು ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ಎಸ್ಪಿ ಶ್ರೀಮತಿ ಉಮಾ ಪ್ರಶಾಂತ್ ರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಇರುವಂತಹ ಮಾನ್ಯ ಶಾಸಕರಾದಂತಹ, ಕ್ರಿಯಾಶೀಲ ಶಾಸಕರು ಆದಂತಹ ದೇವೇಂದ್ರಪ್ಪ ಸರ್ ಅವರೇ ಹಾಗೂ ನಮ್ಮ ಅಡಿಷನಲ್ SP ಅವರಾದಂತಹ ವಿಜಯ್ ಕುಮಾರ್, ಸಂತೋಷ್, ಮಂಜುನಾಥ್ ಮತ್ತು ಡಿವೈಎಸ್ಪಿ ಬಸವರಾಜ್, ತಹಸೀಲ್ದಾರ್ ಅವರೇ, ಶ್ರೀನಿವಾಸ್ ರಾವ್ ಅವರೇ, ಸಬ್ ಇನ್ಸ್ಪೆಕ್ಟರ್ಸ್ ಅವರೇ, ಅದಕ್ಕೆಲ್ಲಕ್ಕಿಂತ ಮುಖ್ಯವಾಗಿ ಈ ದಿವಸ ಈ ಒಂದು ಪುನಃ ರಿನೋವೇಷನ್ ಆಗಿರುವಂತಹ ಠಾಣೆಗೆ ಇನಾಗ್ರೇಷನ್ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಜಗಳೂರು ಜನತೆ ಮತ್ತು ಜನತಾ ಮಿತ್ರರೇ ಮತ್ತು ನಮ್ಮ ಮಾಧ್ಯಮ ಮಿತ್ರರೇ, ಸಿಬ್ಬಂದಿಗಳೇ, ಇದುವರೆಗೂ ಈಗಾಗಲೇ ಕೂಡ ನಿಮ್ಗೆ ಹೇಳಿದ್ರು ಜಗಳೂರು ಪೊಲೀಸ್ ಸ್ಟೇಷನ್ ವತಿಯಿಂದ ಏನೇನು ಆಗ್ತಾ ಇದೆ, ಏನು ಇನ್ಸ್ಪೆಕ್ಟರ್ ಮಾಡಿದ್ದಾರೆ ಅಂತ. ಬಟ್ ಅದಕ್ಕೆ ನಾವು ಒಂದು ತಿಳ್ಕೊಳ್ಬೇಕಂದ್ರೆ, ಒಂದು ತಾಲೂಕ್ನಲ್ಲಿ ಅಥವಾ ಒಂದು ಯಾವುದೇ ಒಂದು ಜಾಗದಲ್ಲಿ ಒಂದು ಪೊಲೀಸ್ ಠಾಣೆ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ ಅಂತ ಹೇಳಿದ್ರೆ, ಬೇರೆದೆಲ್ಲ ಅಲ್ಲಿ ಇರುವಂತಹ ಕಾನೂನು ಸುವ್ಯವಸ್ಥೆ ಆಗ್ಲಿ, ಜನರು ಕೂಡ ಖುಷಿಯಾಗಿ ಇರ್ಲಿಕ್ಕೆ ಆಗ್ತದೆ. ಸೊ ಹಾಗಾಗಿ ಮೊದಲನೇದಾಗಿ ಈ ದಿವಸ ಈ ಒಂದು ಠಾಣೆಯನ್ನ ಇಷ್ಟು ಚೆನ್ನಾಗಿ ಪುನಃ ಒಳ್ಳೆ ರೀತಿಯಾಗಿ ಪೇಂಟಿಂಗ್ ಮಾಡಿಸಿರೋದಾಗ್ಲಿ.